ಅದಕ್ಕೆ ಟೀಕೆ ಮಾಡ್ತಾರೆ ಇವರು. ಕಾಂಗ್ರೆಸ್ನವರು ನಮಾಜ್ ಮಾಡೋದು ಬಿಟ್ರೆ, ದರ್ಗಾಕ್ಕೆ ಹೋಗೋದು ಬಿಟ್ರೆ ಎಂದು ದೇವಸ್ಥಾನ ಬರೋದೇ ಇಲ್ಲ. ಅವ್ರದಟ್ಟೆ ಹೋಗಿ ತಗೋರಪ್ಪ, ಇನ್ನು ಮುಂದೆ ನಾವ್ಯಾಕೆ ಹಾಕ್ಬೇಕ್ರಿ? ಸನಾತನ ಧರ್ಮ ಇವತ್ತು ನೋಡ್ರಿ, ರಾಮ ಮಂದಿರ ನಿರ್ಮಾಣ ಒಂದು ಮಂದಿರ ನಿರ್ಮಾಣ ಅಲ್ಲ, ಇದು ಭಾರತದ ಭವಿಷ್ಯದ ನಿರ್ಮಾಣ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅನೇಕ ಯೋಜನೆಗಳು ಎಲ್ಲರೂ ಹೇಳಿದ್ರು, ರಾಮ ಮಂದಿರ ಹೇಳಿದ್ರು, 370 ಹೇಳಿದ್ರು, ಅಗ್ನಿಪಥ್ ಎಂತ ಯೋಜನೆ. ಪ್ರತಿಯೊಂದು ಹಳ್ಳಿಯ ಯುವಕರನ್ನ ಮಿಲಿಟ್ರಿಗೆ ಹೋಗ್ರಿ, ಇಷ್ಟು ವರ್ಷ ಸೇವೆ ಮಾಡ್ರಿ, ಹೋಗೋ ಮುಂದೆ ನೀವು 25 ಲಕ್ಷ ಏನೋ ನಿಮ್ಗೊಂದು ಇದು ಕೊಡ್ತಾರೆ. ಅವ್ರನ್ನೆಲ್ಲ ಯಾಕೆ ತಯಾರು ಮಾಡ್ಲಕತ್ತ ಗೊತ್ತಾ? ಮುಂದಿದು ಬರುದೇ ಒಂದಿಲ್ಲ ಒಂದ್ ದಿವಸ ಅಂತರ್ಯುದ್ಧ ಆಗುದೇ ಈ ದೇಶನಾಗ. ನಾವು ತಯಾರಾಗಿರ್ಬೇಕಾಗ್ತೈತಿ ಯಾವಾಗಲೂ. ಇವರು ಇವತ್ತೇ ಹಿಂಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರೆ ಅಂದ್ರೆ ತಾಯ್ಗೊಂಡ್ರು, ಇನ್ನು ಮುಂದೆ ನಮ್ಮನ್ನ ಬಿಡ್ತಾರ ಇವರು ಜೀವನ ಮಾಡ್ಲಿಕ್ಕೆ? ಭಾರತದಲ್ಲಿ ಹಿಂದೂಗಳ ಜೀವನ ಸುರಕ್ಷಿತ ಇದೆಯಾ? ಅದಕ್ಕನೇ ಮಾಡಿದ್ದು ನಾವು ಅಗ್ನಿಪಥ್. ಅದಕ್ಕೆ ಟೀಕೆ ಮಾಡ್ತಾರೆ ಇವರು. ಕಾಂಗ್ರೆಸ್ನವರು ನಮಾಜ್ ಮಾಡೋದು ಬಿಟ್ರೆ, ದರ್ಗಾಕ್ಕೆ ಹೋಗೋದು ಬಿಟ್ರೆ ಎಂದು ದೇವಸ್ಥಾನ ಬರೋದೇ ಇಲ್ಲ. ಅವ್ರದಟ್ಟೆ ಹೋಗಿ ತಗೋರಪ್ಪ, ಇನ್ನು ಮುಂದೆ ನಾವ್ಯಾಕೆ ಹಾಕ್ಬೇಕ್ರಿ? ಸನಾತನ ಧರ್ಮ ಇವತ್ತು ನೋಡ್ರಿ, ರಾಮ ಮಂದಿರ ನಿರ್ಮಾಣ ಒಂದು ಮಂದಿರ ನಿರ್ಮಾಣ ಅಲ್ಲ, ಇದು ಭಾರತದ ಭವಿಷ್ಯದ ನಿರ್ಮಾಣ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅನೇಕ ಯೋಜನೆಗಳು ಎಲ್ಲರೂ ಹೇಳಿದ್ರು, ರಾಮ ಮಂದಿರ ಹೇಳಿದ್ರು, 370 ಹೇಳಿದ್ರು, ಅಗ್ನಿಪಥ್ ಎಂತ ಯೋಜನೆ. ಪ್ರತಿಯೊಂದು ಹಳ್ಳಿಯ ಯುವಕರನ್ನ ಮಿಲಿಟ್ರಿಗೆ ಹೋಗ್ರಿ, ಇಷ್ಟು ವರ್ಷ ಸೇವೆ ಮಾಡ್ರಿ, ಹೋಗೋ ಮುಂದೆ ನೀವು 25 ಲಕ್ಷ ಏನೋ ನಿಮ್ಗೊಂದು ಇದು ಕೊಡ್ತಾರೆ. ಅವ್ರನ್ನೆಲ್ಲ ಯಾಕೆ ತಯಾರು ಮಾಡ್ಲಕತ್ತ ಗೊತ್ತಾ? ಮುಂದಿದು ಬರುದೇ ಒಂದಿಲ್ಲ ಒಂದ್ ದಿವಸ ಅಂತರ್ಯುದ್ಧ ಆಗುದೇ ಈ ದೇಶನಾಗ. ನಾವು ತಯಾರಾಗಿರ್ಬೇಕಾಗ್ತೈತಿ ಯಾವಾಗಲೂ. ಇವರು ಇವತ್ತೇ ಹಿಂಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರೆ ಅಂದ್ರೆ ತಾಯ್ಗೊಂಡ್ರು, ಇನ್ನು ಮುಂದೆ ನಮ್ಮನ್ನ ಬಿಡ್ತಾರ ಇವರು ಜೀವನ ಮಾಡ್ಲಿಕ್ಕೆ? ಭಾರತದಲ್ಲಿ ಹಿಂದೂಗಳ ಜೀವನ ಸುರಕ್ಷಿತ ಇದೆಯಾ? ಅದಕ್ಕನೇ ಮಾಡಿದ್ದು ನಾವು ಅಗ್ನಿಪಥ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.